ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹೌದು, ನಾವೀಗ ಹೊರಗಡೆ ಹೋಗ್ತಾ ಇದ್ದೀವಿ. ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಹೋಗ್ತಾ ಹೊರಟಿದ್ದೀವಿ ಫ್ರೆಂಡ್ಸ್. ಏನಂದರೆ ಮಕ್ಕಳಿಗೆ ಸ್ವಲ್ಪ ದೃಷ್ಟಿ ತೆಗೆಸ್ಕೊಂಡು ತಡೆ ಎಲ್ಲ ತೆಗೆಸ್ಕೊಂಡು ಬರೋಣ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ನಾವಿವಾಗ ಹೊರಟಿದ್ದೀವಿ. ಬೆಂಗಳೂರಲ್ಲೇ ಇರೋದ್ರಿಂದ ಸ್ವಲ್ಪ ಏನು ಟ್ರಾಫಿಕ್ ಅಂತೆಲ್ಲ ಮಾರ್ಕೆಟ್ ದಾಟಿದ್ರೆ ನಮಗೇನು ಟ್ರಾಫಿಕ್ ಅಂತ ಅನ್ಸೋದಿಲ್ಲ, ಆರಾಮಾಗಿ ಹೋಗ್ಬೋದು. ನೋಡ್ಬೋದು ಫ್ರೆಂಡ್ಸ್, ಆ ದೇವಸ್ಥಾನ ಹತ್ರ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಜನ ಇರ್ತಾರೆ. ಯಾವಾಗ ಹೋದಾಗೂ ಇದೇ ಥರ ಇರ್ತಾರೆ. ನಾವು ಇದಕ್ಕೂ ಮುಂಚೆ ಹೋದಾಗ ಸ್ವಲ್ಪ ಚೇಂಜಸ್ ಆಗಿದೆ. ಮೇಲೆ ಎಲ್ಲ ಛಾವಣಿ ಎಲ್ಲ ಹಾಕಿದ್ದಾರೆ. ಫಸ್ಟ್ ಅದೆಲ್ಲ ಏನೂ ಇರಲಿಲ್ಲ, ಬಟ್ ಇವಾಗ ಛಾವಣಿ ಎಲ್ಲ ಹಾಕಿದ್ದಾರೆ. ಮತ್ತು ಅಂಗಡಿಗಳು ಅಷ್ಟೇ, ತುಂಬ ಅಂಗಡಿಗಳಾಗಿದೆ ಅಲ್ಲಿ. ನೋಡಿ ಎಷ್ಟು ಬೀಗ ಎಲ್ಲ ಕಟ್ಟಿದ್ದಾರೆ. ತುಂಬ ಪವರ್ಫುಲ್ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮೊದಲು ಹೋಗ್ಬಿಟ್ಟು ದೃಷ್ಟಿನ ತೆಗೆಸ್ಕೊಂಡ್ಬಿಟ್ಟು ಆಮೇಲೆ ಬಂದುಬಿಟ್ಟು ದೇವ್ರ ದರ್ಶನ ಮಾಡಿಬಿಟ್ಟು ದೇವ್ರದ್ದು ಮೇಲಿಂದ ನೀರು ಹಾಕ್ತಾರೆ. ಸೊ ನಾವು ಫಸ್ಟು ದೇವ್ರದ್ದು ದೃಷ್ಟಿ ತೆಗೆಸ್ಕೊಂಡು ಬಂದುಬಿಟ್ರೆ ದೇವ್ರದ್ದು ನೀರನ್ನ ತಲೆ ಮೇಲೆ ಹಾಕಿಸ್ಕೊಂಡು ನಾವು ಮನೆಗೆ ಬರೋದಕ್ಕೆ ಸರಿಯಾಗಿರುತ್ತೆ. ಇಲ್ಲ ನಾವು ಫಸ್ಟೇ ದೇವ್ರ ನೀರು ಹಾಕ್ಸ್ಕೊಂಡು ಆಮೇಲೆ ನಾವು ಹೋಗ್ಬಿಟ್ಟು ತಡೆ ತೆಗೆಸ್ಕೊಂಡ್ರೆ ದೇವ್ರ ಆಶೀರ್ವಾದ ಸಿಕ್ದಂಗೆ ಆಗೋದಿಲ್ಲ. ಅಲ್ಲಿ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದು, ಫಸ್ಟು ತಡೆ ತೆಗೆಸ್ಬೇಕಾ ಇಲ್ಲ ದೇವಸ್ಥಾನದ ಹತ್ರ ಹೋಗಬೇಕಾ ಅಂತ. ತುಂಬ ಜನ ಇರ್ತಾರೆ. ಆ ಧರ್ಮದರ್ಶನಕ್ಕಂತೂ ತುಂಬ ಜನ ನಿಂತಿರ್ತಾರೆ ಫ್ರೆಂಡ್ಸ್. ಅಲ್ಲಿ ಟಿಕೆಟ್ ಕೂಡ ಇರುತ್ತೆ. 100 ರೂಪಾಯಿ ಟಿಕೆಟ್ ಒಂದು ಕಡೆ ಬಿಡ್ತಾರೆ, 200 ರೂಪಾಯಿ, 300 ರೂಪಾಯಿ ಈ ಥರದ್ದು ಟಿಕೆಟು ಒಂದೊಂದು ಕಡೆ ಬಿಡ್ತಾ ಇರ್ತಾರೆ. ಸ್ವಲ್ಪ ಮುಂದೆ ಮುಂದೆ ಬಿಡ್ತಾ ಇರ್ತಾರೆ ಅಷ್ಟೇ. ಬಟ್ ಧರ್ಮದರ್ಶನದಲ್ಲಿ ತುಂಬ ಜನ ನಿಂತ್ಕೊಂಡಿರ್ತಾರೆ. ನಾವು ಆ ಮಕ್ಕಳನ್ನ ನಿಲ್ಸ್ಕೊಂಡು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಆ ಟಿಕೆಟ್ನ ತೊಗೊಂಡ್ಬಿಟ್ಟು ಬೇಗ ದರ್ಶನ ಮುಗಿಸ್ಕೊಂಡು ಹೊರಟಿದ್ದೀವಿ. ದೇವರು ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಶುಕ್ರವಾರ, ಮಂಗಳವಾರ ಈ ಥರದ ದಿವಸದಲ್ಲಿ ದೇವ್ರದ್ದು ಅಲಂಕಾರ ಮಾಡಿರಲ್ಲ, ಬಂಡೆದಲ್ಲೇ ಇರುತ್ತೆ ದೇವರು. ದೇವ್ರ ದರ್ಶನ ಮಾಡಿಕೊಂಡು ದೇವ್ರದ್ದು ಮೇಲೆ ನೀರು ಹಾಕ್ತಾರೆ, ಅದು ನಮ್ಮ ತಲೆ ಮೇಲೆ ಬೀಳುತ್ತೆ. ಇನ್ನು ಬಾಕಿ ಟೈಮಲ್ಲಿ ಅಲಂಕಾರ ಮಾಡಿರ್ತಾರೆ ಅಂತ ಹೇಳ್ತಾರೆ. ಸೊ ನಾನು ಹೋದಾಗ 2 ಸರಿ ಹೋಗಿದ್ವಿ ನಾವು, 2-3 ಸರಿ. ಸೊ ಹೋದಾಗೆಲ್ಲನೂ ಬಂಡೆ ಕಾಣಿಸೋ ಹತ್ರನೇ ಇತ್ತು ದೇವರು, ಅಲಂಕಾರ ಎಲ್ಲ ಏನೂ ಮಾಡಿರಲಿಲ್ಲ ಫ್ರೆಂಡ್ಸ್. ಹಾಗೆ ನಾವು ದೇವಸ್ಥಾನದಿಂದ ಬರ್ತಾ ಹೋಟೆಲ್ಗೆ ಬಂದುಬಿಟ್ಟು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಮಸಾಲೆ ದೋಸೆ ಅಂದರೆ ಅಚ್ಚುಮೆಚ್ಚು ನಮಗೆ. ಸೊ ಊಟ ಎಲ್ಲ ಮಾಡಿಕೊಂಡು ಮಕ್ಕಳು ಐಸ್ ಕ್ರೀಮ್ ಕೇಳಿದ್ರು, ಅವ್ರಿಗೆ ಐಸ್ ಕ್ರೀಮ್ ಎಲ್ಲ ಕೊಡಿಸ್ಕೊಂಡು ಇವಾಗ ನಾವು ಮನೆಗೆ ಹೊರಟಿದ್ದೀವಿ ಫ್ರೆಂಡ್ಸ್. ನೋಡಿದ್ರಲ್ಲ, ದೇವರು ಅಂದರೆ ನನಗೇನಂದರೆ ಮಕ್ಕಳಿಗೆ ಸ್ವಲ್ಪ ದೃಷ್ಟಿ ತೆಗೆಸ್ಬೇಕು ಅನ್ನೋದೊಂದಿತ್ತು. ಹಾಗಾಗಿಬಿಟ್ಟು ಮಕ್ಕಳಿಗೆ ದೃಷ್ಟಿ ತೆಗೆಸ್ಕೊಂಡು ತಡೆ ಎಲ್ಲ ತೆಗೆಸ್ಕೊಂಡು ಮನೆಗೆ ಹೊರಟಿದ್ದೀವಿ ಫ್ರೆಂಡ್ಸ್. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Thank you all.